Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಭಾನುವಾರ ಬೆಳಗ್ಗೆ. ಇನ್ನು ಟಿಫನ್ ಬಂದುಬಿಟ್ಟು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಮಾಡಿಬಿಟ್ಟು ತುಂಬ ದಿನ ಆಯಿತು, ಅದಕ್ಕೋಸ್ಕರ ಮಾಡೋಣ, ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಮುದ್ದೆ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಅವಲಕ್ಕಿ ಮಾಡ್ತಾಯಿದ್ದೀನಿ. ನನ್ನ ಮಗ ಕೂಡ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ, ನಮ್ಮ ಮನೆಯವರು ಕೂಡ ತಿಂತಾರೆ. ಅದಕ್ಕೋಸ್ಕರ ಸಿಂಪಲಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಶೇಂಗಾ ಬೀಜ, ಒಂದು ಸ್ವಲ್ಪ ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಅರ್ಶಿನ ಪುಡಿ ಎಲ್ಲ ಹಾಕಿದ್ರೆ ಮುಗೀತು ಗೊಜ್ಜು. ಇನ್ನೇನು ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ ಮುಂಚೆನೇ. ನೆನೆಸಿಟ್ಬಿಟ್ಟು ಆಮೇಲೆ ನೀರೆಲ್ಲ ಬಸ್ಬಿಟ್ಟು ಇವಾಗೆಲ್ಲ ಹಾಕಿ ಕಲಸಿದ್ದೀನಿ. ಕಲಿಸ್ಬಿಟ್ಟು ಇವಾಗ ನಮ್ಮ ಮನೆಯವ್ರಿಗೆ ಆಗಲೇ ಟೈಮ್ ಆಗಿತ್ತು, ಕೇಳಿದ್ರು, ಒಂದು ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ ಬಿಸಿದು ತಿನ್ನಲಿ ಅಂತೇಳ್ಬಿಟ್ಟು. ನನಗಂತೂ ಆರೋಗ್ಯನೇ ಸರಿ ಇಲ್ಲ, ಕೋಲ್ಡ್ ಆಗಿಬಿಟ್ಟಿದೆ, ಫುಲ್ಲು ಕೋಲ್ಡು ಮತ್ತು ಒಳ ಜ್ವರ ಬೇರೆ ಇದೆ. ಎಷ್ಟು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಕೂಡ ಸ್ವಲ್ಪ ಕಡಿಮೆ ಆಗ್ತಾಯಿಲ್ಲ. ವೆದರ್ ಕೂಡ ಅದೇ ಥರ ಇದೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ರೋಡ್ ಸೈಡ್ ಬೇರೆ ಗಾಳಿ ಅಂತೂ ಸಖತ್ತು ಬರುತ್ತೆ. ಎಷ್ಟು ನೈಟ್ ಅಂತೂ ಎಷ್ಟು ಬೆಡ್ಶೀಟ್ ಹೊಚ್ಕೊಂಡ್ರು ಕೂಡ ಚಳಿ ಕಡಿಮೆನೇ ಆಗಲ್ಲ, ಅಷ್ಟು ಚಳಿ ಇದೆ ಈ ಕಡೆ ಸೈಡೆಲ್ಲ. ಇನ್ನು ಅದಕ್ಕೋಸ್ಕರ ಸ್ವಲ್ಪ ಆರಾಮ್ ಕೂಡ ಇಲ್ಲ. ಇನ್ನು ಭಾನುವಾರ ಹುಣ್ಣಿಮೆ ಬೇರೆ ಇತ್ತು. ಏನೂ ಕೆಲಸ ಮಾಡೋ ಥರ ಇರಲಿಲ್ಲ. ಮಂತ್ಲಿ ಪ್ರಾಬ್ಲಮ್ ಇರೋದ್ರಿಂದ ಪೂಜೆ ಎಲ್ಲ ಇರಲಿಲ್ಲ ಸದ್ಯ, ಏನೂ ಕೆಲಸ ಕೂಡ ಇರಲಿಲ್ಲ ಅಷ್ಟೊಂದು. ಇನ್ನು ಅವ್ರಿಗೆಲ್ಲ ಇಟ್ಬಿಟ್ಟು, ಇನ್ನು ಪಾತ್ರೆ ಕೂಡ ಜಾಸ್ತಿ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದೆ. ಇನ್ನು ಬಟ್ಟೆ ಕೂಡ ಒಗ್ದಿದ್ನಲ್ವ ಶನಿವಾರ, ಬಟ್ಟೆ ಕೂಡ ಸರಿಯಾಗಿ ಒಣಗಿರಲಿಲ್ಲ. ಅದನ್ನು ಕೂಡ ಈ ಥರ ಮಂಚ ಇಟ್ಬಿಟ್ಟು ಎಲ್ಲ ನೀಟಾಗಿ ಒಣಗಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಕೂಡ ಪರವಾಗಿರಲಿಲ್ಲ, ಚೆನ್ನಾಗಿ ಬಂತು. ಮಧ್ಯಾಹ್ನ ಆಗ್ತಾ ಆಗ್ತಾ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಮತ್ತು ಸಂಜೆ 2 ಗಂಟೆ, 2:30, 3 ಗಂಟೆ ಆದ ತಕ್ಷಣ ಮತ್ತೆ ಹಂಗೆ ಬಿಸಿಲು ಸ್ಟಾಪ್ ಆಗುತ್ತೆ, ಆ ಥರ ಆಗ್ತಾಯಿತ್ತು. ಇನ್ನು ಭಾನುವಾರ ಆಗಿರೋದ್ರಿಂದ ಹುಡುಗರು ಕೂಡ ಸ್ಕೂಲ್ಗೆ ಹೋಗಿರಲಿಲ್ಲ, ಸುಮ್ಮನೆ ರೋಡಲ್ಲೆಲ್ಲ ಆಟ ಆಡ್ತಾಯಿದ್ರು. ಸಖತ್ತು ಅವರಿಗೆ ಏನು ಇಷ್ಟ ಬರುತ್ತೋ ಆ ಆಟ ಎಲ್ಲ ಆಡ್ತಾ ಇರ್ತಾರೆ ಹಳ್ಳಿಯಲ್ಲಿ ಹುಡುಗರು. ಇವಾಗ ನಾವು ಫಸ್ಟಿಗೆ ಆಟ ಆಡಿರೋ ಆಟಗಳೆಲ್ಲ ಇವಾಗ ಅಷ್ಟೊಂದು ಯಾವ ಇಲ್ಲ. ಇವಾಗ ಇವರು ಏನಂದರೆ ಸ್ವಲ್ಪ ಜಾಸ್ತಿ ಕ್ರಿಕೆಟ್ ಆಡ್ತಾ ಇರ್ತಾರೆ, ಮತ್ತು ಆಟ ಆಡ್ತಾ ಇರ್ತಾರೆ ಅಷ್ಟೇ.
ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 2:30 ಆಯಿತು. ನನ್ನ ಮಗ ಮಲ್ಕೊಂಡು ಇವಾಗ ಎದ್ದಿದ್ದಾನೆ. ಇಲ್ಲೇ ಮಲ್ಕೊತಾನೆ ಮಧ್ಯಾಹ್ನ ಟೈಮ್ ಕೂಡ. ನಮ್ಮ ಅಣ್ಣ ಇದ್ರೆ ಇಲ್ಲೇ ಮಲಗ್ತಾನೆ, ನಮ್ಮ ಅಣ್ಣ ಇಲ್ಲ ಅಂದರೆ ಅಲ್ಲಿ ಜೋಲೆಯಲ್ಲಿ ಮಲಗಿಸ್ತೀನಿ. ಈ ಥರ ಸ್ವಲ್ಪ ಟಿವಿ ನೋಡಿಕೊಂಡು ಮಲಗಿಬಿಡ್ತಾನೆ. ಎದ್ದಿದ್ದಾನೆ ಆಗಲೇ. ಬೆಳಗ್ಗೆ ಒಂದು 11:30 ಆಗಿತ್ತೇನೋ ಅವಾಗ ಮಲ್ಕೊಂಡ. ಇವಾಗ 2:30 ಆಗಿದೆ ಕರೆಕ್ಟಾಗಿ, ಇವಾಗ ಎದ್ದಿದ್ದಾನೆ. ಅವನಿಗೂ ಕೂಡ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ, ಕೆಮ್ಮು ಕೂಡ ಆಗಿದೆ. ನನಗೂ ಅಷ್ಟೇ ಸ್ವಲ್ಪ ಕೆಮ್ಮು ಕೋಲ್ಡು ಜಾಸ್ತಿನೇ ಆಗಿದೆ. ಸುಸ್ತು ಅಂದರೆ ಸಖತ್ತು ಸುಸ್ತು ಅನಿಸುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ, ಅದು ವೆದರ್ ಆ ಥರ ಇದೆ. ಮತ್ತು ಸ್ವಲ್ಪ ಗಾಳಿಯಲ್ಲೆಲ್ಲ ಜರ್ನಿ ಮಾಡಿಬಿಟ್ವಲ್ವ, ಅದಕ್ಕೋಸ್ಕರ ಈಗ ಎದ್ದಿದ್ದಾನೆ. ಇನ್ನು ಕಮೆಂಟಲ್ಲಿ ಕೇಳ್ತಾ ಇದ್ರಿ, ನಿಮ್ಮ ಅಪ್ಪ ಅಮ್ಮನ ಫೋಟೋ ತೋರಿಸಿ ಸಿಸ್ಟರ್ ಅಂತ ಹೇಳ್ಬಿಟ್ಟು. ಇವರೇ ನಮ್ಮ ಅಪ್ಪ ಅಮ್ಮ. ಹಾಂ, ಡಾಟಾ ಇಲ್ಲ.
ಹೇಳ್ತಾನೆ ಫೋನ್ ತೊಗೊಬಿಟ್ಟು ನಮ್ಮ ಅಣ್ಣಂದು ಡಾಟಾ ಇಲ್ಲ ಅಂತ ಹೇಳ್ತಾನೆ. ಯಾವಾಗಾದರೂ ನಮ್ಮ ಫೋನ್ ಇಟ್ಕೊಡು ಅಂದಾಗ ನಮ್ಮ ಅಣ್ಣ ಹೇಳ್ತಿರ್ತಾರೆ, ಇದರ ಡಾಟಾ ಖಾಲಿ ಆಗಿದೆ ಅಪ್ಪ ನೋಡಬಾರ್ದು ಅಂತ ಅಂದಾಗ ಅವನು ಅದನ್ನೇ ಹೇಳ್ತಾ ಇರ್ತಾನೆ. ಇವಾಗ ಕೂಡ ಅಷ್ಟೇ. ಇವರೇ ನಮ್ಮ ಅಪ್ಪ ಅಮ್ಮ, ನೋಡ್ತಾ ಇರ್ಬೋದು. ನಮ್ಮಮ್ಮ ತೀರೋಗಿ ಒಂದು ವರ್ಷಕ್ಕೆ ನಮ್ಮಪ್ಪ ಕೂಡ ತೀರೋದ್ರು. ಒಂದೊಂದು ವರ್ಷ ಅಷ್ಟೇ ಗ್ಯಾಪು. ನೋಡಿ ಎಷ್ಟು ಚೆನ್ನಾಗೇ ಇದ್ದಾರೆ. ನಮ್ಮನ್ನೆಲ್ಲ ಬಿಟ್ಟು ಇಬ್ಬರ ಜೊತೆಗೆ ಹೋಗ್ಬಿಟ್ರು, ಇಬ್ಬರ ಜೊತೆಗೆ ಇದ್ದಾರೆ ಈಗ. ಅಪ್ಪ ಅಮ್ಮನ ಅವನು ಕೂಡ ಸಮಾಧಿ ಕೂಡ ಒಂದೇ ಹತ್ರನೇ ಇದೆ. ಇಬ್ಬರನ್ನು ಒಂದೇ ಹತ್ರನೇ ಹಾಕಿದ್ದೀವಿ ನಾವು ಅವ್ರನ್ನ. ಇಲ್ಲೇ ನಮ್ಮದು ಬಣವೆ ಇದೆ, ಕಣ ಅಂತಾರಲ್ಲ ಅದು, ಅವ್ರನ್ನ ಇಬ್ಬರನ್ನು ಕೂಡ ಒಂದೇ ಹತ್ರನೇ ಹಾಕಿದ್ದೀವಿ. ಇನ್ನು ನಮ್ಮ ಅಜ್ಜಿನೂ ಅಷ್ಟೇ, ನಮ್ಮ ಅಜ್ಜಿನೂ ಕೂಡ ಅಲ್ಲೇ ಮಣ್ಣು ಮಾಡಿರೋದು. ಇವರೇ ಅಪ್ಪ ಅಮ್ಮ. ಪಪ್ಪ ಪಪ್ಪ ರೂಪಾಯ. ಹಾಂ ಹ್ಞೂ ಅವ್ರ ಪಪ್ಪನ ಕೇಳ್ತಾನೆ, ಅವ್ರ ಅಪ್ಪಾಜಿನ ಪಪ್ಪ ಎಲ್ಲೋದ ಅಂತ ಹೇಳ್ಬಿಟ್ಟು. ಅವ್ರಿಲ್ಲ, ನನ್ನ ತಮ್ಮನಿಗೆ ಒಂದು ಸ್ವಲ್ಪ ಯಾಕೋ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಇಲ್ಲೇ ಬರ್ತಾರೆ, ಹುಳ್ಳಾರ್ತಿಗೆ ಹೋಗಿದ್ದಾರೆ, ದೊಡ್ಡೊಳ್ಳಾರ್ತಿ ಅಂತಿದೆ, ಹತ್ರನೇ, ದೂರ ಏನಿಲ್ಲ, ಹೋಗಿದ್ದಾರೆ, ಬರ್ತಾರೆ ಇವಾಗ. ನಮ್ಮ ಅವನಿಗೂ ಕೂಡ ಸ್ನಾನನೇ ಮಾಡಿಸಿಲ್ಲ, 2 ದಿನ ಆಯಿತು. ಪಾಪ ಸುಮ್ಮನೆ ಬಟ್ಟೆ ಒಂದು ಚೇಂಜ್ ಮಾಡಿಸಿದ್ದೀವಿ ಅಷ್ಟೇ. ಮತ್ತು ಜ್ವರ ಗಿರ ಬರ್ತದೆ ಅಂತ ಭಯ. ಅಲ್ಲಿಗೂ ಬಿಸಿ ಬಿಸಿ ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಒಯ್ಯೋಣ ಅನ್ಕೊಂತೀವಿ. ಚಿಕ್ಕಮ್ಮ ಬಂದ್ಬಿಟ್ಟು ಬೇಡ ಬಿಡಮ್ಮ ಇದ್ರೆ ಇರಲಿ ಅಂತ ಹೇಳ್ತಾರೆ. ನೋಡಿದ್ರಲ್ಲ, ಇವರೇ ಅಪ್ಪ ಅಮ್ಮ. ಅದೃಷ್ಟ ಇಲ್ಲ ನಮಗೆ, ಏನು ಮಾಡೋಕ್ಕಾಗಲ್ಲ. ಏನೇ ಹೇಳಿ ನನ್ನ ಪ್ರಕಾರ ಏನಂದರೆ, ಫಸ್ಟು ಗಂಡು ಮಕ್ಳು ತೀರೋದ್ರೆ ಹೆಣ್ಮಕ್ಳು ಹೆಂಗೆ ಮಕ್ಳ ಮುಖನಾದ್ರೂ ನೋಡ್ಕೊಂಡು ಮಕ್ಳಿಗೋಸ್ಕರನಾದ್ರೂ ಬದುಕ್ಬಿಡ್ತಾರೆ. ಬಟ್ ಹೆಣ್ಮಕ್ಳು ಬೇಗ ತೀರೋದ್ರೆ ಗಂಡು ಮಕ್ಳ ಜೀವನ ಕಷ್ಟ. ನಮ್ಮಪ್ಪ ಹಂಗೇನೆ, ನಾವೆಲ್ಲರೂ ಇದ್ವಿ, ನಾವೆಲ್ಲರೂ ಇದ್ದರೂ ಕೂಡ ಅವ್ರಿಗೆ ನಮ್ಮ ಅಮ್ಮನ ನೆನಪು ತುಂಬ ಕಾಡ್ತಾ ಇತ್ತು. ಅಟ್ಲೀಸ್ಟ್ ಅವ್ರು ತೀರೋಗಿ ಒಂದು ತಿಂಗಳು 2 ತಿಂಗಳು ಅಷ್ಟೇ ಹಂಗೆ ಸಮಾಧಾನ ಮಾಡಿ ನಾವು ಸಮಾಧಾನ ಮಾಡಿ ಹೆಂಗೋ ಸ್ವಲ್ಪ ಒಂದು ನಾರ್ಮಲ್ ಸ್ಟೇಜ್ ತರೋಣ ಅಂದ್ಕೊಂಡ್ವಿ. ಬಟ್ ಅವ್ರ ನೆನಪಲ್ಲೇ ನಮ್ಮ ಅಪ್ಪಾಜಿ ಒಂದು ವರ್ಷ, ನಮ್ಮಮ್ಮ ತೀರೋಗಿ ಒಂದು ವರ್ಷಕ್ಕೆ ಅವ್ರು ನಮ್ಮ ಅಪ್ಪಾಜಿ ಕೂಡ ತೀರೋಗ್ಬಿಟ್ರು. ಅದು ಭಾಳ ನೋವು ನಮಗೆ. ಅವ್ರ ಮನ್ಸು ಮಾಡಲಿಲ್ಲ, ಮಕ್ಳಿಗೋಸ್ಕರನಂತಾದರು. ಅವ್ರು ಸರಿಯಾಗಿ ಊಟ ಮಾಡ್ದೇನೆ ಒಂದು ಅರ್ಧ ಚಿಂತೆ ಇಟ್ಕೊಂಡ್ಬಿಟ್ಟು, ಯೋಚನೆ ಇಟ್ಕೊಂಡ್ಬಿಟ್ಟು ಅವರು ಕೂಡ ಇದಾದರು. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಅಪ್ಪ ಅಮ್ಮ ಇಲ್ದಿರೋ ಜೀವನ ತುಂಬ ಕಷ್ಟ. ಎಷ್ಟು ಅಂದರೆ ಹೇಳೋಕ್ಕೂ ಆಗಲ್ಲ. ಇದ್ರೇ ಚೆನ್ನಾಗಿ ಅವ್ರ ಸಪೋರ್ಟ್ ಇರುತ್ತೆ ನಮಗೆ. ಕಷ್ಟ ಆದರೂ ಪರವಾಗಿಲ್ಲ, ಇರಬೇಕು. ಚಿಕ್ಕ ವಯಸ್ಸು, ತೀರ ಅಷ್ಟು ವಯಸ್ಸು ಕೂಡ ಇಲ್ಲ, ತುಂಬ ಚಿಕ್ಕ ವಯಸ್ಸು. ನಮ್ಮಮ್ಮ 2020ರಲ್ಲಿ ತೀರೋದ್ರು, ನಮ್ಮಪ್ಪ 2021ರಲ್ಲಿ ತೀರೋದ್ರು. ವರ್ಷ ನಮ್ಮಮ್ಮ ತೀರೋ ಒಂದು ವರ್ಷಕ್ಕೆ ನಮ್ಮ ಅಪ್ಪಾಜಿ ಕೂಡ ತೀರೋದ್ರು.
ಅಷ್ಟೇ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ಇನ್ನು ಸಂಜೆ ಆಯಿತು. ಇನ್ನು ಬಟ್ಟೆ ಕೂಡ ಚೆನ್ನಾಗಿ ಒಣಗಿದ್ದು. ಬಟ್ಟೆ ಚೆನ್ನಾಗಿ ಒಣಗಿದಷ್ಟು ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಸ್ವಲ್ಪ ಏನಾದರೂ ತೇವ ಆ ಥರ ನೀಟಾಗಿ ಆರಿಲ್ಲ, ಒಣಗಿಲ್ಲ ಅಂತಂದರೆ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ಬೇರೆ ಬಟ್ಟೆಗೆ ಮಿಕ್ಸ್ ಆಗಿ ಇಟ್ಟು ಮಡ್ಚಿಟ್ರು ಕೂಡ ಅವು ಕೂಡ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನೀಟಾಗೆಲ್ಲ ಒಣಗಿಸ್ಬಿಟ್ಟಿದೆ. ಇನ್ನು ಚೆನ್ನಾಗಿ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿ ಬಂತು, ಅವು ಕೂಡ ಚೆನ್ನಾಗಿ ಒಣಗಿದ್ದು. ಇವಾಗೆಲ್ಲ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಬಟ್ಟೆ ಜಾಸ್ತಿನೇ ಇದ್ದವು, ಎಲ್ಲ ಊರಿಗೆ ಹೋಗಿದ್ನಲ್ವ, ಅವಾಗೆಲ್ಲ ತೊಗೊಂಡೋಗಿರೋ ಆ ಬಟ್ಟೆ ಕೂಡ ಜಾಸ್ತಿ ಇದ್ದವು. ಇನ್ನು ಬಟ್ಟೆ ಅಂತೂ ಒಗೆದ ತಕ್ಷಣವೇ ಮಡಚಿ ನೀಟಾಗಿ ಇಡಬೇಕಲ್ಲ, ಅದಕ್ಕೋಸ್ಕರ ಅವು ಎಲ್ಲ ನೀಟಾಗಿ ಮಡಚ್ಬಿಟ್ಟು ಅವು ಪ್ಲೇಸಲ್ಲಿ ಇಟ್ಬಿಟ್ರೆ ನಮ್ಗೆ ಅದು ಒಂದು ಕೆಲಸ ಮುಗಿಯುತ್ತೆ. ಇನ್ನು ನಮ್ಮ ಮನೆಯವ್ರವು ಮತ್ತು ನನ್ನವು ಮತ್ತು ನನ್ನ ಮಗನವು ಮೂರು ಜನದ ಇಷ್ಟು ಬಟ್ಟೆ ಇದ್ದವು. ಹೆಣ್ಮಕ್ಳಿಗಷ್ಟೇ ಬಟ್ಟೆ ಒಂದು ಆದರೆ ಇನ್ನು ಜಾಸ್ತಿ ಏನು ಅಷ್ಟೊಂದು ಇದಿರಲ್ಲ. ಇನ್ನು ನನ್ನ ಮಗ ಕೂಡ ಸೆಂಟ್ರಲ್ಲಿ ಅವಾಗವಾಗ ಸ್ವಲ್ಪ ಯಾಕೋ ಆಟ ಮಾಡ್ತಾಯಿದ್ದ, ಅವನು ಕೂಡ ಸ್ವಲ್ಪ ಹೋಗಿ ನೋಡ್ಕೊಂಬಂದೆ. ಇತ್ತೀಚೆಗಂತೂ ಯಾಕೋ ವ್ಯೂವ್ಸೇ ಬರ್ತಾ ಇಲ್ಲ. ಫಸ್ಟ್ಗೆ ಸೆಂಟ್ರಲ್ಲು ಸ್ವಲ್ಪ ಚೆನ್ನಾಗಿ ವ್ಲಾಗ್ ಎಲ್ಲ ಓಡ್ತು, ಆಮೇಲೆ ಯಾಕೋ ಗೊತ್ತಿಲ್ಲ ವ್ಲಾಗ್ಸೇ ಇಷ್ಟಪಟ್ಟು ನೋಡ್ತಾ ಇಲ್ಲ, ತುಂಬ ಕಡಿಮೆ ಬರ್ತಾ ಇದೆ ವ್ಯೂಸ್ ಮಾತ್ರ. ಗೊತ್ತಿಲ್ಲ ಏನಕ್ಕೆ ಅಂತೇಳ್ಬಿಟ್ಟು. ಅಟ್ಲೀಸ್ಟ್ ಏನು ಅಂತ ಕಮೆಂಟಲ್ಲಿ ತಿಳಿಸಿದ್ರು ಕೂಡ ನಾನು ಅದೇ ಥರನೇ ನಾನು ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಗೊತ್ತಿಲ್ಲ, ಫಸ್ಟ್ಗೆ ಚೆನ್ನಾಗಿ ಬಂತು ನನಗೆ, ಹಿಂಗೆ ಈ ಥರ ಚೆನ್ನಾಗೇ ಓಡ್ತಾ ಇದೆ ಅಂತ ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ಮತ್ತೆ ಸಬ್ಸ್ಕ್ರೈಬರ್ಸು ಆಗ್ತಾಯಿಲ್ಲ, ವ್ಯೂಸು ಕೂಡ ಜಾಸ್ತಿ ಬರ್ತಾಯಿಲ್ಲ. ಏನು ಪ್ರಾಬ್ಲಮ್ ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಅಂದರೆ ಏನೋ ಮನೇಲೇ ಬರೀ ಮನೆ ಕೆಲಸ ಬರೀ ಅದೇ ತೋರಿಸ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ಏನಾದರೂ ವ್ಯೂಸ್ ಕಡಿಮೆ ಆಗ್ತಾ ಇದೆಯಾ ಅಂತ ಗೊತ್ತಿಲ್ಲ. ಬಟ್ ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಇರೋ ಕೆಲಸ ಇಷ್ಟೇ. ನಮ್ಮ ಲೈಫ್ ಸ್ಟೈಲ್ ಏನಿರುತ್ತೋ ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ಬೇರೆ ವ್ಲಾಗ್ಸ್ ಮಾಡಬೇಕಂದ್ರೆ ನಾನು ಆ ಥರ ಎಲ್ಲ ಏನು ಮಾಡೋಕ್ಕೂ ಕೂಡ ಆಗೋಲ್ಲ. ಎಲ್ಲಾದರೂ ಟ್ರಾವೆಲ್ ಮಾಡಿದಾಗ ಇಲ್ಲ ಏನಾದರೂ ಪ್ಲೇಸ್ ನೋಡೋಕೆ ಹೋದಾಗ ಏನಾದರೂ ಬೇರೆ ಇದಿದ್ದರೆ ಮಾಡ್ಬೋದು. ಬಟ್ ಎಲ್ಲೂ ಕೂಡ ಹೋಗೋಕ್ಕಾಗ್ತಾ ಇಲ್ಲ ಇವಾಗ. ಇನ್ನು ನಮ್ಮ ಮನೆಯವರು ಕೂಡ ಪಾಪ ಅವ್ರ ಕೆಲ್ಸಕ್ಕೆ ರಜೆ ಹಾಕಿ ಬಂದಾಗಲೇ ಒಂದು 15 ದಿನ ಮೇಲೆ ಆಯಿತು. ಅವ್ರಿಗೂ ಕೂಡ ಕೆಲಸ ಇಲ್ಲ, ಏನಿಲ್ಲ. ಇನ್ನು ನಾವಂತೂ ಇತ್ತೀಚೆಗೆ ಅಂಗಡಿ ಅಂತೂ ಕ್ಲೋಸೇ ಮಾಡಿಬಿಟ್ಟಿದ್ವಿ ಅವ್ರಿಗೋಸ್ಕರ. ಅವರು ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆದರೆ ಇವಾಗ ನನಗೂ ನನ್ನ ಮಗನಿಗೂ ಸ್ವಲ್ಪ ಹುಷಾರಿಲ್ಲ. ಆದರೂ ಕೂಡ ನಾನು ಆ ಥರ ಎಲ್ಲ ಹುಷಾರಿಲ್ಲ, ಮಲ್ಕೋಬೇಕು, ರೆಸ್ಟ್ ಮಾಡಬೇಕು ಅಂತ ನಾನು ಏನು ಬಯಸಲ್ಲ. ಇರೋ ಕೆಲಸ ಮಾಡ್ಕೊಳ್ಳೇಬೇಕಲ್ಲ. ಹೆಣ್ಮಕ್ಳಿಗೆ ಎಷ್ಟು ನಾವು ರೆಸ್ಟ್ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಇನ್ನೂ ಡಬಲ್ ಡಬಲ್ ಕೆಲಸ ಆಗಿ ಇನ್ನೂ ತುಂಬ ಅಂದರೆ ಸುಸ್ತಾಗೋ ಥರ ಆಗಿಬಿಡುತ್ತೆ. ತುಂಬ ಕೆಲಸಗಳೆಲ್ಲ ಪೆಂಡಿಂಗ್ ಇಡುತ್ತೆ ಇರುತ್ತೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಆ ಪೆಂಡಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಮತ್ತೆ ಇನ್ನೂ ಜಾಸ್ತಿ ಸುಸ್ತಾಗ್ಬಿಡುತ್ತೆ. ಆ ಥರ ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಬರೋ ಥರ ಆಗಿಬಿಡುತ್ತೆ. ಅದಕ್ಕೆ ಹುಷಾರಿಲ್ದಿದ್ರು ಕೂಡ ಅಟ್ಲೀಸ್ಟ್ ಮನೆ ಕೆಲಸಗಳೆಲ್ಲ ಮಾಡ್ಕೋಬೇಕಾಗೇ ಆಗುತ್ತೆ. ಅದಕ್ಕೋಸ್ಕರ ಮಾಡ್ಕೊತೀವಿ ಅಷ್ಟೇ. ಇಷ್ಟೇ ನಮ್ಮ ಜೀವನ.
ಸದ್ಯಕ್ಕೆ ಇವಾಗ ಅದಕ್ಕೋಸ್ಕರ ನಿಮ್ಮ ಹತ್ರ ಇರೋ ವ್ಲಾಗ್ಸೇ ನಾನು ಶೇರ್ ಮಾಡ್ಕೊಳ್ತೀನಿ. ಕಮೆಂಟ್ಸ್ ಕೂಡ ಯಾರೂ ಆಗ್ತಾಯಿಲ್ಲ. ಅಟ್ಲೀಸ್ಟು ಏನಾದರೂ ಈ ಥರ ಕ್ವಶನ್ ಏನಾದರೂ ನೀವು ಕೇಳಿದ್ರೆ ಅದಕ್ಕೆ ಆನ್ಸರ್ ರೀತಿಯಲ್ಲಿ ಕೂಡ ನಾನು ವ್ಲಾಗ್ಸ್ ಮಾಡ್ಬೋದು. ಈಗ ನೋಡಿ, ಅಪ್ಪ ಅಮ್ಮನ ಫೋಟೋ ತೋರಿಸಿ ಅಂತಂದರು. ಅಟ್ಲೀಸ್ಟ್ ನನ್ನ ಅಪ್ಪ ಅಮ್ಮನ ಫೋಟೋ ಇತ್ತು, ತೋರಿಸಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ, ಅವ್ರ ಬಗ್ಗೆ ಸ್ವಲ್ಪ ಹೇಳಿದ್ದೀನಿ. ನಿಜ ತುಂಬ ಕಷ್ಟ ಅಪ್ಪ ಅಮ್ಮ ಇಲ್ದಿರೋ ಜೀವನ, ನೆನ್ಸ್ಕೊಳಕ್ಕೂ ಕೂಡ ಆಗೋಲ್ಲ, ಅಷ್ಟು ಕಷ್ಟ. ಇರೋರಿಗೆ ಒಂಥರ, ಇಲ್ಲದೇ ಇರೋರಿಗೆ ಒಂಥರ ಅನಿಸ್ಬಿಡುತ್ತೆ. ಇವಾಗ ಚೆನ್ನಾಗಿರೋ ಟೈಮಲ್ಲಿ, ಎಲ್ಲರ ಜೊತೆಗಿರೋ ಟೈಮಲ್ಲಿ ಇವಾಗ ಅವರಿಲ್ಲ. ಅಟ್ಲೀಸ್ಟ್ ನಮ್ಮ ಕಷ್ಟ ಸುಖಕ್ಕಾದರೂ ಕೇಳ್ತಾಯಿದ್ರು, ಹೆಂಗಪ್ಪ ಹೆಣ್ಮಕ್ಳ ಜೀವನ ಏನು ಅಂತೇಳ್ಬಿಟ್ಟು. ಅಮ್ಮ ಇದ್ದಿದ್ರೆ ತುಂಬ ಇದಾಗ್ತಾಯಿತ್ತು. ಇಬ್ಬರಲ್ಲಿ ಒಬ್ರು ಇದ್ದಿದ್ರೂ ನಮ್ಗೆ ಎಷ್ಟು ಇದಾಗ್ತಿತ್ತು. ಬಟ್ ಆ ದೇವ್ರನ್ನೋರು ಇಬ್ಬರನ್ನೂ ಕೂಡ ಕರ್ಕೊಂಬಿಟ್ರು. ನಮ್ಗೆ ಅದೇ ತುಂಬ ನೋವು. ಏನು ಮಾಡೋಕ್ಕಾಗಲ್ಲ, ಇಷ್ಟೇ ನಮ್ಮ ಜೀವನ. ನೋಡಿ, ಏನಾದರೂ ಸಾಧಿಸೋಣ, ಏನಾದರೂ ಒಂದು ಮಾಡ್ಕೊಂಡು ಹೋಗೋಣ ಅಂತಂದರೆ ಯಾಕೋ ಗೊತ್ತಿಲ್ಲ, ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇದ್ದಾವೆ. ಒಂದೆರಡು ವರ್ಷದಿಂದ ಸ್ವಲ್ಪ ಪರವಾಗಿರಲಿಲ್ಲ, ಹೆಂಗೋ ಜೀವನಕ್ಕೂ ಏನೂ ತೊಂದರೆ ಇರಲಿಲ್ಲ, ಹೆಂಗೋ ನಡ್ಕೊಂಡು ಹೋಗ್ತಾ ಇತ್ತು. ಇತ್ತೀಚೆಗಂತೂ ಅದು ಕೂಡ ನಮಗೆ ತುಂಬ ಇದಾಗ್ತಾಯಿದೆ, ಏನಂತಲೇ ಅರ್ಥ ಆಗ್ತಿಲ್ಲ. ಅದು ಎಲ್ಲಿ ಎಡವ್ತಾ ಇದೀವೋ, ನಮ್ಗೆ ಎಲ್ಲಿ ಇದಾಗ್ತಾ ಇದೆ ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನು ನಮ್ಮ ಅತ್ತೆ ಮಾವನಿಗೂ ಕೂಡ ಸ್ವಲ್ಪ, ಅವ್ರಿಗೂ ಕೂಡ ತುಂಬ ಹುಷಾರಿಲ್ಲ. ಇವಾಗ ಅವ್ರ ಕಡೆ ಕೂಡ ನೋಡ್ಕೋಬೇಕು. ಇನ್ನು ನಮ್ಮ ಮನೆಯವ್ರಿಗೂ ಅಷ್ಟೇ, ಇವ್ರದ್ದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಬೇಕು, ಆಪ್ರೇಷನ್ ಕೂಡ ಮಾಡಿಸ್ಬೇಕು ನಮ್ಮ ಮನೆಯವ್ರಿಗೆ. ಆದರೂ ಕೂಡ ಅವರು ಹೇಳ್ತಾ ಇದ್ದಾರೆ, ಫಸ್ಟು ನಮ್ಮ ಅಪ್ಪಾಜಿಗೆ ತೋರಿಸೋಣ, ಆಮೇಲೆ ನೋಡೋಣ, ಇನ್ನು ಟೈಮ್ ಇದೆ ಅಲ್ವಾ, ಅವಾಗ ನಾನು ತೋರಿಸ್ಕೊತೀನಿ, ಸದ್ಯಕ್ಕೆ ಇವಾಗ ಏನು ಬೇಡ ಅಂತೇಳ್ಬಿಟ್ಟು ನಾಟಿ ಔಷಧ ತೊಗೊತಾ ಇದ್ದಾರೆ. ಅದೊಂದು ಕಡೆ ಬೇಜಾರು, ಏನೋ ಒಂಥರ ಜೀವನನೇ ಒಂಥರ. ಇನ್ನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿದ್ವಿ, ಫೋಲ್ಡ್ ಮಾಡಿ ಎಲ್ಲ ಸೈಡ್ಗೆ ಎತ್ತಿಟ್ಟು ನೀಟಾಗಿ ಇವಾಗ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ತಾಯಿದ್ದೀನಿ. ಏನು ತಿಂದರೂ ಕೂಡ ಟೇಸ್ಟೇ ಸಿಗ್ತಾಯಿಲ್ಲ. ಸುಮ್ಮನೆ ಏನು ಎಷ್ಟು ರುಚಿಯಾಗಿರೋ ಅಡುಗೆ ತಿಂದರೂ ಕೂಡ ಒಂಥರ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಾ ಇದೆ. ಅಟ್ಲೀಸ್ಟ್ ನೀರು ಸಮೇತ ನನಗೆ ಇದಾಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ, ಆದಷ್ಟು ತಣ್ಣೀರು ಬಿಟ್ಬಿಟ್ಟಿದ್ದೀನಿ. ಬಿಸಿನೀರು ಕುಡಿತಾ ಇದ್ದೀನಿ ಒಂದು ಸ್ವಲ್ಪ ಕೋಲ್ಡೆಲ್ಲ ಕಡಿಮೆ ಆಗೋವರೆಗೂ. ಆ ಥರ ಆಗಿಬಿಟ್ಟಿದೆ. ಮತ್ತು ಅಡುಗೆ ಮಾಡಬೇಕಾದ್ರೂ ಕೂಡ ನಾನು ಏನು ಎಷ್ಟು ಹಾಕ್ತಿದ್ದೀನೋ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಉಪ್ಪು ಎಷ್ಟು ಹಾಕ್ತಿದ್ದೀನೋ, ಖಾರ ಎಷ್ಟು ಹಾಕ್ತಿದ್ದೀನೋ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಸುಮ್ಮನೆ ಮಾಡ್ತಾ ಇರ್ತೀನಿ ಅಷ್ಟೇ. ಪಾಪ ನಮ್ಮ ಮನೆಯವ್ರು ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಇವಾಗ ನಮಗೆ ರುಚಿ ಸಿಕ್ಕರೆ ನಾವು ಅಡುಗೆ ಯಾವ ಥರ ಮಾಡ್ತೀವಿ ಅಂತ ನಮ್ಗೆ ಅನಿಸುತ್ತೆ, ಗೊತ್ತಾಗ್ಬಿಡುತ್ತೆ ನಮಗೆ. ಆದರೆ ನಮಗೆ ಗೊತ್ತಾಗ್ತಿಲ್ಲ ಅಂದರೆ ನಾವು ಏನು ಹಾಕ್ತೀವಿ ಅನ್ನೋದೇ ನನಗೆ ಗೊತ್ತಿಲ್ಲ. ಏನೋ ಅಂದಾಜಿಗೆ ಸರಿಗೆ ಹಾಕ್ತಿರ್ತೀನಿ, ಮಾಡ್ತಿರ್ತೀನಿ ಅಷ್ಟೇ. ಇನ್ನು ಪಾತ್ರೆ ಕೂಡ ಹಾಗೆ ಇದ್ದು, ಬೆಳಗ್ಗೆ ತೊಳೆದಿರೋವು ಜಾಸ್ತಿ ಪಾತ್ರೆ ಇತ್ತು, ಅವು ಕೂಡ ಇನ್ನೂ ಏನು ಸ್ಟ್ಯಾಂಡ್ಗೆ ಜೋಡಿಸಿರ್ಲಿಲ್ಲ. ಏನೋ ಕೆಲಸ ಮಾಡೋಕ್ಕೆ ಕೂಡ ಒಂದೊಂದು ಸತಿ ಇಂಟ್ರೆಸ್ಟ್ ಬರೋಲ್ಲ, ಆ ಥರ ಆಗ್ಬಿಡುತ್ತೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ರೆ. ಅದಕ್ಕೋಸ್ಕರ ಹೆಂಗೋ ಇವಾಗ ಸ್ವಲ್ಪ ಟೀ ಕಾಫಿಗೆ ಇಟ್ಟಿದ್ದೀನಲ್ವ, ಕಾಫಿ ಆಗೋಷ್ಟೊತ್ತಿಗೆ ಇವೆಲ್ಲ ಸ್ವಲ್ಪ ಸ್ಟ್ಯಾಂಡಿಗೆ ಜೋಡಿಸ್ಕೊಳೋಣ ಅಂತ ಹೇಳ್ಬಿಟ್ಟು ಇವಾಗ ಜೋಡಿಸ್ತಾ ಇದ್ದೀನಿ. ಹಂಗೇನೆ ಏನಾದರೂ ಒಂದು ಕೆಲಸ ಬಿಟ್ರಂದ್ರೆ ಆ ಕೆಲಸ ಅಲ್ಲೇ ಇರುತ್ತೆ, ಮತ್ತು ನಾವೇ ಮಾಡ್ಕೋಬೇಕು, ಮಾಡ್ಕೊಳ್ಳೇಬೇಕಾಗಂಥ ಕೆಲಸಗಳೆಲ್ಲ. ಅದಕ್ಕೋಸ್ಕರ ಏನೋ ಮಾಡ್ತಿದ್ದೀನಿ. ಇವಾಗ ಸ್ವಲ್ಪ
ಅಂದರೆ ಟೀ ಕುಡಿದ್ರೂ ಕೂಡ ಟೇಸ್ಟ್ ಸಿಗ್ತಾ ಇಲ್ಲ, ಕಾಫಿ ಕುಡಿದ್ರೂ ಕೂಡ ಟೇಸ್ಟ್ ಸಿಗ್ತಾ ಇಲ್ಲ. ಆದರೆ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ನೋಡೋಣ, ಸ್ವಲ್ಪ ಕಾಫಿ ಪೌಡ್ರ್ ಜಾಸ್ತಿ ಹಾಕೊಂಡ್ಬಿಟ್ಟು ಕುಡಿಯೋಣ, ನೋಡೋಣ ಯಾವ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಇಟ್ಟಿದ್ದೀನಿ. ಆದರೆ ಎಲ್ಲ ಕುಡಿದ್ರೂ ಕೂಡ ಅದು ಕೂಡ ಒಂಥರ ಟೇಸ್ಟನ್ನೇ ಸಿಗ್ತಾ ಇರಲಿಲ್ಲ, ಆ ಥರ ಅನಿಸ್ತಾ ಇತ್ತು. ಇನ್ನು ನನ್ನ ತಂಗಿ ಕೂಡ ಸ್ವಲ್ಪ ಹುಷಾರಿಲ್ಲ, ಅವಳಿಗೂ ಕೂಡ ಪಾಪ, ಅವಳು ಕೂಡ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿ ಬಂದಿದ್ದರು. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು, ಇಬ್ಬರು ಕುಡಿಯೋಣ ಇರಮ್ಮ ಅಂತಂದೆ. ಚಿಕ್ಕಮ್ಮ ಬಂದುಬಿಟ್ಟು ಫುಲ್ಲು ಕೆಲಸ ಅವ್ರಿಗೆ. ಇನ್ನು ಮಕ್ಕಳು ಕೂಡ ಎಲ್ಲರೂ ಬಂದುಬಿಟ್ಟಿದ್ದಾರೆ. ಭಾನುವಾರ ಶನಿವಾರನೇ ಬಂದರು ಅವರು ಸ್ಕೂಲ್ ಮುಗಿಸ್ಕೊಂಡು. ಇನ್ನು ಭಾನುವಾರ ಆಗಿರೋದಕ್ಕೆ ಮನೆಯಲ್ಲೇ ಇದ್ದರು ಹುಡುಗರು. ಅದಕ್ಕೋಸ್ಕರ ನಮ್ಮ ಚಿಕ್ಕಮ್ಮನಿಗೆ ಮಕ್ಕಳೆಲ್ಲ ಬಂದ್ಬಿಟ್ರಂತೂ ಸಖತ್ತು ಕೆಲಸ ಇರುತ್ತೆ ಅವ್ರಿಗೆ. ಇನ್ನು ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ ಅವರು ಅಡುಗೆ ಸ್ಟಾರ್ಟ್ ಮಾಡಿದರು. ಬೇಗನೆ ಅಡುಗೆ ಮಾಡಿಬಿಡ್ಬೇಕು ಮಕ್ಕಳಿದ್ರಂತೂ. ಇನ್ನು ಒಂದು 4 ಗಂಟೆ 4:30ಯಿಂದ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಡುತ್ತೆ ಚಿಕ್ಕಮ್ಮ. ಅದಕ್ಕೋಸ್ಕರ ಅವರು ಏನಾದ್ರು ಚಪಾತಿ ಅದು ಹಾಕ್ತೀನಿ ಅಂತ ಹೇಳಿ ಹೋಗಿದ್ರು. ಅವ್ರು ಅಲ್ಲಿ ಮನೆ ಹತ್ರ ಕೆಲಸ ಮಾಡ್ಕೊತಾ ಇದ್ರು. ಇನ್ನು ನನ್ನ ಮಗ ಕೂಡ ಸ್ವಲ್ಪ ಅವನು ಕೂಡ ಅವನ ಪಾಡಿಗೆ ಅವನು ಆಟ ಆಡ್ತಾ ಇದ್ದ. ಹೇಳ್ತಾ ಇದ್ದೀನಿ, ನನ್ನ ಕಾಫಿ ಕೂಡ ಟೇಸ್ಟ್ ಸಿಗ್ತಾ ಇಲ್ಲ ರೋಜಾ ಅಂತ. ಅವಳು ಹಂಗೆ ಅಂದ್ಲು, ಅಷ್ಟೇ ಅಕ್ಕ ಕೋಲ್ಡೆಲ್ಲ ಆದರೆ ಅದೇ ಥರನೇ ಅನಿಸ್ತಾ ಇರುತ್ತೆ, ಏನು ಟೇಸ್ಟೇ ಗೊತ್ತಾಗಲ್ಲ ಅಂತ ಕೂಡ ಹೇಳ್ತಾ ಇದ್ಲು. ಇನ್ನು ಅವಳು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರಲ್ವ, ಅದನ್ನು ಕೂಡ ಮಾತಾಡ್ತಾ ಇದ್ವಿ. ಇನ್ನು ಸಂಜೆಗೆ ಅಡುಗೆಗೆ ಅಂತ ಬಂದುಬಿಟ್ಟು ಸ್ವಲ್ಪ ರೈಸ್ ಮಾಡಿದ್ದೆ. ಚಿಕ್ಕಮ್ಮ ಅಲ್ಲಿಂದನೇ ಚಪಾತಿ ಸ್ವಲ್ಪ ಇದು ಗಟ್ಟಿಯಾಗಿ ಮಸ್ಸೊಪ್ಪು ಮಾಡಿದರು, ತುಂಬ ಚೆನ್ನಾಗಿರುತ್ತೆ ಮಸ್ಸೊಪ್ಪು ಚಪಾತಿ ಕಾಂಬಿನೇಷನ್. ಇನ್ನು ನಾನು ತಿಂದರೆ ತಿಂದರೆ ಬಿಟ್ಟರೆ ಬಿಟ್ಟರೆ, ಇನ್ನು ನನಗೆ ತಿನ್ನೋಕ್ಕೂ ಆಗೋದಿಲ್ಲ ಏನೂ ಇಲ್ಲ ಅಂತೇಳ್ಬಿಟ್ಟು ನಮ್ಮ ಮನೆಯವರು ಇದ್ರಲ್ಲ, ಮನೆಯವರು ನನ್ನ ಮಗ ಅವನು ಅಷ್ಟೇ ಸ್ವಲ್ಪ ಜಾಸ್ತಿ ಊಟನೇ ಬಿಟ್ಬಿಟ್ಟಿದ್ದಾನೆ, ಊಟನೇ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಅವನು. ಇನ್ನು ಸಾಕಾಗುತ್ತೆ ಅಂತೇಳ್ಬಿಟ್ಟು ಅವ್ನು ಸ್ವಲ್ಪ ಅನ್ನ ಒಂದು ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೇನು ಮಾಡ್ಕೊಂಡಿಲ್ಲ. ಸುಮ್ಮನೆ ಸುತ್ತಿ ಸುತ್ತಿ ಮಲಗಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೂ ಕೂಡ ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೇಕು, ಈ ಥರ ಮಲ್ಕೊಂಡ್ರೆ ಏನಪ್ಪ ಅನ್ನೋ ಥರನೂ ಅನಿಸ್ತಾ ಇರುತ್ತೆ. ಒಟ್ಟು ಯಾವ ಥರ ಅನಿಸುತ್ತೋ ಆ ಥರ ಎಲ್ಲ ಸುಮ್ಮನೆ ಟೈಮ್ ಕಳೀತಾ ಇದ್ದೀನಿ. ನನಗಂತೂ ಅರ್ಥನೇ ಆಗ್ತಿಲ್ಲ, ಏನಪ್ಪ ಇದು ಈ ಥರ ಅನಿಸ್ಬಿಡುತ್ತೆ. ಜಾಸ್ತಿ ನಾನು ಯಾವತ್ತೂ ಮಲ್ಗೋಲ್ಲ, ಬಟ್ ಮಲ್ಕೊಂಬಿಟ್ರಂತೂ ನನಗೆ ಇದೇ ಥರನೇ ಆಗೋದು. ಹೆಲ್ತ್ ಯಾವಾಗಲೂ ನಾನು ಚೆನ್ನಾಗಿ ಇಟ್ಕೊತೀನಿ, ಯಾವ ಸತಿನೂ ನಾನು ಆ ಥರ ಹೆಲ್ತ್ ಮಾತ್ರ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇದು ಊರಿಗೆ ಹೋಗಿ ಬಂದ್ವಲ್ವ, ಅದಕ್ಕೋಸ್ಕರ ಈ ಥರ ಆಯಿತು. ಆ ನೀರು ಈ ನೀರೆಲ್ಲ ಚೇಂಜ್ ಆಗಿಬಿಟ್ಟು ಆ ಥರ ಆಗಿದೆ ಅಷ್ಟೇ. ಫ್ರೆಂಡ್ಸ್, ವ್ಲಾಗ್ಸ್ ನೋಡಿ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಮತ್ತೆ ವ್ಲಾಗ್ಸು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಸಾಧ್ಯ. ನನಗೂ ಕೂಡ ಖುಷಿಯಾಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ.